ನಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಹೋರಾಟ ಸಮಿತಿ ನವದೆಹಲಿ, ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ ಕಲಬುರ್ಗಿ. ಇದರ ಅಧ್ಯಕ್ಷರಾಗಿರುವಂತಹ ಗೋಪಾಲ್ ಎಂ ಪಿ ಅವರು ಸುಮಾರು ಹತ್ತು ದಿನಗಳ ಕಾಲ ಏನು ಕಲಬುರ್ಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಸಮಾಜದ ಪರವಾಗಿ ಯಾರು ಜಾತಿ ಪ್ರಮಾಣ ಪತ್ರದಿಂದ ವಂಚಿತರಾಗ್ತಾ ಇದ್ದಾರೆ, ಯಾರು ಜಾತಿ ಸಿಂಧುತ್ವ ಪ್ರಮಾಣ ಪತ್ರದಿಂದ ವಂಚಿತರಾಗ್ತಾ ಇದ್ದಾರೆ, ಅವರ ಪರವಾಗಿ ನಾನು ಏನಾದರೂ ಹೋರಾಟ ಮಾಡಬೇಕು, ಅವರಿಗೆ ಸರ್ಕಾರದಿಂದ ಸವಲತ್ತು ಕೊಡಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಹತ್ತು ದಿನಗಳ ಕಾಲ ನಿರಂತರವಾಗಿ ಒಂದು ಹೋರಾಟವನ್ನು ಇಟ್ಕೊಂಡಿದ್ದಾರೆ. ನಾನು ಅವರ ಪರವಾಗಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಹಲವಾರು ಬಾರಿ ಕೇಂದ್ರಕ್ಕೆ ಏನು ಅಂತಂದ್ರೆ ಗೊಂಡ್ರೆ ಕುರುಬರು, ಕುರುಬರೆ ಗೊಂಡ್ರು ಅಂತಕ್ಕಂಥದ್ದು ಸಚಿವ ಸಂಪುಟದ ಅನುಮೋದನೆಯಲ್ಲಿ ಸುಮಾರು ಹತ್ತು ವರ್ಷಗಳ ಹಿಂದೆನೇ ಕಳಿಸಿದ್ದಾರೆ. ಈಗ ಮತ್ತೆ ಕ್ಲಾರಿಫಿಕೇಶನ್ ಕೇಳಿದ್ದಾರೆ. ಆ ಕ್ಲಾರಿಫಿಕೇಶನ್ ಮತ್ತೂ ಕಳಿಸ್ತೀನಿ ಅಂತಕ್ಕಂಥ ಮುಖ್ಯಮಂತ್ರಿಗಳು ಸಂದೇಶ ಕೊಟ್ಟಿದ್ದಾರೆ. ಅದರ ಜೊತೆಗೆ ಕಲಬುರಗಿಯಲ್ಲಿ ಏನು ಜಾತಿ ಪ್ರಮಾಣ ಪತ್ರ ಕೊಡಬೇಕು ಆಯ್ತಂತಂದ್ರೆ ಬೇರೆ ಜಾತಿದವರಿಗೆ ಏನು ನೀವು ಕಾನೂನು ಕೈಕೊಳ್ತಿದ್ದೀರಿ, ನಮ್ಗೇನು ಅದೇ ಕೈಕೊಳ್ಬೇಕಂತ. ಬೇರೆ ಜಾತಿದವರಿಗೆ ಪಂಚನಾಮ, ಬೇರೆ ಜಾತಿದವರಿಗೆ ಶಾಲಾ ದಾಖಲಾತಿಗಳನ್ನು ಇವು ನೋಡಿ ನೀವು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತೀರಿ. ಯಾಕೆ ನಾವು ಗರೀಬರು ಕಾಣ್ತೇವೆ ಅಂತ ಹೇಳಿ ಬೇರೆ ಬೇರೆ ಚರ್ಚೆಗಳು ಮಾಡೋದ್ರ ಮುಖಾಂತರ ಸರ್ಟಿಫಿಕೇಟ್ ಕೊಡಬಾರ್ದು ಅಂತ ವಿಚಾರ ಮಾಡ್ಕೊಳ್ರಿ. ಅದು ಅಲ್ಲ, ಯಾರು ಜಾತಿ ಪ್ರಮಾಣ ಪತ್ರ ಇಶ್ಯೂ ಮಾಡ್ಬೇಕು ಅಂದ್ರೆ ಪಂಚನಾಮ ರಿಪೋರ್ಟ್ ಇರಬೇಕು ಒಂದು, ಅವ್ರ ಶಾಲಾ ದಾಖಲಾತಿಗಳು ಇರಬೇಕು ಒಂದು, ಇವೆರಡು ಇದ್ರೆ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ಸಂಘ ಆಗ್ರಹ ಮಾಡ್ತದೆ. ಯಾವುದು ರಿಜೆಕ್ಟ್ ಮಾಡಿದ್ದಾರೆ ಪುನರ್ ಪರಿಶೀಲನೆ ಮಾಡೋದ್ರ ಮುಖಾಂತರ ಕಲಬುರಗಿಯಲ್ಲಿರ್ತಕ್ಕಂಥ ಗೋಂಡ ಜಾತಿ ಪ್ರಮಾಣ ಪತ್ರ, ಗೋಂಡ ಸಿಂಧು ಪ್ರಮಾಣ ಪತ್ರ ಕೊಡಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ನಮಸ್ಕಾರ.
ಬಂಧುಗಳೇ, ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಜೈ ಮೂಲನಿವಾಸಿ, ಜೈ ಸಂವಿಧಾನ, ಜೈ ಗೊಂಡ ಅನ್ನುತ್ತಾ ಇವತ್ತಿನ ದಿವಸ ಕಲಬುರಗಿಯ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಜಂಟಿ ನಿರ್ದೇಶಕರ ಕಚೇರಿ ಎದುರುಗಡೆ ಏನು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಸುಮಾರು ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭವಾಗಿಯೂ ಹತ್ತೊಂಬತ್ತನೇ ತಾರೀಕು ಮತ್ತು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಆ, ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳ ಶ್ರೀಯುತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮತ್ತು ಕಲಬುರಗಿ ಜಿಲ್ಲೆಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಈಗ ಸ್ಥಳೀಯ ಜಿಲ್ಲಾಡಳಿತಕ್ಕೆ ನಿರ್ದೇಶನ ನೀಡಿದ್ದು, ಕೂಡಲೇ ಅದು ಹೋರಾಟಕ್ಕೆ ಏನ್ ಸ್ಪಂದನೆ ಮಾಡಬೇಕು ಜಿಲ್ಲಾಡಳಿತ. ಅಲ್ಲಿನ ಕಾಡು ಕುರುಬ, ಜೇನು ಕುರುಬ, ಗೊಂಡ ಸಿಂಧುತ್ವ ಪ್ರಮಾಣ ಪತ್ರದಿಂದ ನೆರಳಾಡ್ತಿರುವಂತ ಆಹಾರ ಅಭ್ಯರ್ಥಿಗಳಿಗೆ ಕೂಡಲೇ ಸಿಂಧುತ್ವ ಪ್ರಮಾಣ ಪತ್ರವನ್ನು ಕೊಟ್ಟು ಅವರನ್ನ ಕಣ್ಣೀರು ಒರೆಸುವಂತ ಕೆಲಸ ಜಿಲ್ಲಾಡಳಿತ ಮಾಡ್ಬೇಕಂತೇಳಿ ಮಾರ್ಗದರ್ಶನ ಮಾಡಿದ್ದು. ಅದಕ್ಕಾಗಿ ತಮಗೆ ಈ ಮಾಧ್ಯಮದ ಮುಖಾಂತರ ಈ ಹೋರಾಟವನ್ನು ಕೈ ಬಿಡಲು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಬಂದು, ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಬಂದು ಮನವಿ ಪತ್ರವನ್ನು ಸ್ವೀಕರಿಸಿ ಕೂಡಲೇ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೀನಿ ಅಂತ ಹೇಳಿದ್ರು. ಈ ಹೋರಾಟಕ್ಕೆ ಪರಮ ಪೂಜ್ಯ ಶ್ರೀ ಲಿಂಗ ಬೀರದೇವರು, ಕನಕ ಗುರುಪೀಠ ತಿಂತಣಿಯವರು, ಕಲಬುರಗಿ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಕುರುಬರ ಸಂಘದ ಜಿಲ್ಲಾಧ್ಯಕ್ಷರು ಶ್ರೀಯುತ ಗುರುನಾಥ್ ಅಣ್ಣವರು ಮತ್ತೆ ಕನಕ ಯುವ ಸಂಘದ ಅಧ್ಯಕ್ಷರಾದ ಪ್ರಕಾಶ್ ಕುರ್ನಾಳಿ ಅವರು, ಪರಮೇಶ್ ಹಲಗೂಡು ಅವರು, ಹನುಮಂತ ಪೂಜಾರಿ ಅವರು, ರವೀಂದ್ರ ಪೂಜಾರಿ ಅವರು, ಮತ್ತೆ ರೇವಣಸಿದ್ದಪ್ಪ ಅಣಕಲ್ ಅವರು, ಸಂಜು ರಾಣಾಪುರ ಅವರು, ಶಿವಾಜಿ ಪಠಾಣ್ ಅವರು, ಮತ್ತೆ ಮಲ್ಲು ಇವರು ಹನುಮಂತ ನಿರ್ಭೀತವಾಗಿ ಎಲ್ಲರೂ ಹೋರಾಟಕ್ಕೆ ಬೆಂಬಲಿಸಿ ಹೋರಾಟನ ಯಶಸ್ವಿಗೊಳಿಸಿರಲ್ಲ. ಹೋರಾಟಕ್ಕೆ ಬೆಂಬಲ ಕೊಟ್ಟಿರುವಂತ ತಮ್ಮೆಲ್ಲರಿಗೂ, ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೂ ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಹೃದಯಪೂರ್ವಕ ಕ್ರಾಂತಿಕಾರಿ ಧನ್ಯವಾದ ಹೇಳ್ತಾರೆ. ಜೈ ಭೀಮ್, ಜೈ ಸಂವಿಧಾನ, ಜೈ ಗೊಂಡ. ನನ್ನ ಹೆಸರು ಗೋಪಾಲ್ ಎಂ ಪಿ ಅಂತೇಳಿ. ನಾನು ಆದಿವಾಸಿ ಅಲೆಮಾರಿ ಬುಡಕಟ್ಟು ಮೂಲ ನಿವಾಸಿ ಹೋರಾಟ ಆ, ಜಿಲ್ಲಾಧ್ಯಕ್ಷರು, ಕಲಬುರಗಿ.